ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನನ್ನ ಹೆಸರು ಸತ್ಯಮೂರ್ತಿ, ಸಂಸ್ಥಾಪಕ, ರೈತರ ಶಾಲೆ ಮಂಡ್ಯ. ರೈತರನ್ನು ಹೇಗಾದರೂ ಮಾಡಿ ಸ್ವಾವಲಂಬಿಗಳನ್ನಾಗಿ ಮಾಡಬೇಕು, ಯಾರನ್ನು ಕೂಡ ಅವರು ಡಿಪೆಂಡ್ ಆಗಬಾರ್ದು ಅಂತೇಳಿ ಅವರಿಗೆ ವ್ಯವಸಾಯದ ಶಿಕ್ಷಣವನ್ನು, ಮಾರುಕಟ್ಟೆಯ ಶಿಕ್ಷಣವನ್ನು, ಹಣಕಾಸಿನ ಶಿಕ್ಷಣವನ್ನು, ಸರ್ಕಾರದಲ್ಲಿ ಸಿಗುವ ಎಲ್ಲ ಸೌಲಭ್ಯಗಳನ್ನು ಒಂದೇ ವೇದಿಕೆಯಲ್ಲಿ, ಹಾಗೆ ಅವರ ಆರೋಗ್ಯದ ಬಗ್ಗೆ ಶಿಕ್ಷಣವನ್ನು ಒಂದೇ ವೇದಿಕೆಯಲ್ಲಿ ಕೊಡಬೇಕು ಅಂತೇಳಿ ಮಂಡ್ಯದ ಆಲ್ಕೆರೆ ಗ್ರಾಮದಲ್ಲಿ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರೈತರ ಶಾಲೆ ಅಂತಕ್ಕಂಥ ಒಂದು ಶಾಲೆಯನ್ನು ಓಪನ್ ಮಾಡಿದ್ದೀವಿ. ಇದರ ಉದ್ದೇಶ ಇಷ್ಟೇ, ಅವರಿಗೆ ಸಂಪೂರ್ಣವಾಗಿ ಕೃಷಿ ಬಗ್ಗೆ ಮತ್ತು ಅವರ ಆರೋಗ್ಯದ ಬಗ್ಗೆ ಮಾಹಿತಿಯನ್ನು ಒಂದೇ ವೇದಿಕೆಯಲ್ಲಿ ಕೊಡಬೇಕು ಅಂತೇಳಿ. ಯಾಕೆ ಅಂತಂದರೆ ಒಬ್ಬ ರೈತ ತಾನು ಏನು ಬೆಳಿಬೇಕು ಅನ್ನೋದನ್ನ ತಾನು ನಿರ್ಧಾರ ಮಾಡುವ ಎಲ್ಲ ಸ್ವಾತಂತ್ರ್ಯವನ್ನು ಕಳ್ಕೊಬಿಟ್ಟಿದ್ದಾನೆ. ಸರ್ಕಾರಗಳು ನಿರ್ಧಾರ ಮಾಡಬೇಕು, ಇಲ್ಲಾಂದ್ರೆ ಬಹುರಾಷ್ಟ್ರೀಯ ಕಂಪನಿಗಳು ನಿರ್ಧಾರ ಮಾಡಬೇಕು ನಾವೇನು ಬೆಳಿಬೇಕು ಅಂತ. ಒಂದು ಸಣ್ಣ ಬಿತ್ತನೆ ಬೀಜದಿಂದ ಹಿಡಿದು ಅದನ್ನು ಮಾರಾಟ ಮಾಡುವ ವ್ಯವಸ್ಥೆಯವರೆಗೂ ಕೂಡ ನಾವು ಬೇರೆಯವರನ್ನ ಡಿಪೆಂಡ್ ಆಗ್ತಾ ಹೋಗ್ತಾ ಇದ್ದಾನೆ. ಹಾಗಾಗಿನೇ ರೈತ ಸ್ವಾವಲಂಬಿಯಾದ ಜೀವನವನ್ನ ಇವತ್ತು ಬದುಕೋದಕ್ಕೆ ಸಾಧ್ಯ ಆಗ್ತಿಲ್ಲ. ಸೊ ಈ ನಿಟ್ಟಿನಲ್ಲಿ ಅವರ ಜೊತೆಲೇ ಇದ್ದು ಅವ್ರನ್ನ ಎಜುಕೇಟ್ ಮಾಡಿ, ಎಂಪವರ್ ಮಾಡಿ, ಆ ವ್ಯವಸಾಯದ ಸಂಪೂರ್ಣ ಸ್ವಾವಲಂಬಿ ಜೀವನವನ್ನು ಅವರು ನಡೆಸಬೇಕು ಅಂತೇಳಿ ಒಂದು ಸಣ್ಣ ಪ್ರಯತ್ನವನ್ನ ನಾವು ಆ ಶಾಲೆಯ ಮುಖಾಂತರ ಮಾಡ್ತಾ ಇದ್ದೀವಿ. ಹಾಗೂ ಆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಎಲ್ಲ ಹಳ್ಳಿಗಳು ಕೂಡ ಇದಕ್ಕೆ ಪೂರಕವಾಗಿ ಸ್ಪಂದಿಸ್ತಾ ಇದ್ದಾರೆ. ಪ್ರಾರಂಭವಾಗಿ ಒಂದು 200ರಿಂದ 250 ರೈತರಿಗೆ ನಾವು ಮೂಲ ಶಿಕ್ಷಣವನ್ನ ನೀಡುವುದರ ಜೊತೆಗೆ ಅವರ ಜೊತೆ ನಾವಿದ್ದೀವಿ ಅಂತೇಳಿ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ ಈ ಒಂದು ರೈತರ ಶಾಲೆಯ ಮೇಲೆ ಇರಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ರೈತರ ಹೋರಾಟಗಳಿಗೆ ಕಾರಣ ತಮ್ಮ ಹಕ್ಕುಗಳು ಅಥವಾ ತಮಗೆ ಏನು ಬೇಕು ಅನ್ನೋದನ್ನ ಅವರು ಸಂಪೂರ್ಣವಾಗಿ ಮರೆತುಬಿಟ್ಟಿದ್ದಾರೆ. ಅದನ್ನೇ ನಾನು ಹೇಳೋದು, ಅವರು ಸ್ವಾವಲಂಬಿ ಜೀವನವನ್ನು ಬದುಕುತ್ತಿಲ್ಲ ಅಂತ. ಅಂದ್ರೆ ತಮ್ಮನ್ನ ಉದ್ಧಾರ ಮಾಡೋಕ್ಕೆ ಯಾರೋ ಬರ್ತಾರೆ ಅಂತ ಅನ್ಕೊಳ್ಳೋದು ಮೂರ್ಖತನ. ಸರ್ಕಾರಗಳು ಅಂದ್ರೆ ಯಾರು? ನಾವೇ ಸರ್ಕಾರಗಳು. ಆ ಸರ್ಕಾರಗಳನ್ನ ಆಯ್ಕೆ ಮಾಡುವ ಎಲ್ಲ ಅಧಿಕಾರ ನಮ್ಮಲ್ಲೇ ಇದೆ. ನಾವು ಯಾವುದೇ ಬ್ರಿಟಿಷ್ ಆಡಳಿತದಲ್ಲೋ ಅಥವಾ ಇನ್ನೊಂದು ಆಡಳಿತದಲ್ಲೋ ಇಲ್ಲ. ನಮ್ಮ ವಿರುದ್ಧ ನಾವೇ ಕೇಳುವ ಪರಿಸ್ಥಿತಿಗೆ ಇವತ್ತು ರೈತ ಹೋಗಿದ್ದಾನೆ. ಇಲ್ಲಿ ಅಭಿವೃದ್ಧಿಯ ನೆಪದಲ್ಲಿ ಸರ್ಕಾರಗಳಾಗಿರ್ಬೋದು ಅಥವಾ ಕಂಪನಿಗಳಾಗಿರ್ಬೋದು, ಅಭಿವೃದ್ಧಿಯ ನೆಪದಲ್ಲಿ ಅವನ ಇಡೀ ಜೀವನವನ್ನ ಕಿತ್ಕೊಳ್ಳುವ ಒಂದು ಹುನ್ನಾರನ್ನ ಮಾಡ್ತಾ ಇದ್ದಾರೆ. ಹೋರಾಟಗಳು ಎಷ್ಟೇ ನಡೆದರೂ ಕೂಡ ರೈತರ ಹೋರಾಟಗಳಿಗೆ ಯಾವುದೇ ರೀತಿಯಾದಂಥ ಬೆಲೆಗಳಿಲ್ಲ. ಯಾಕೆಂದ್ರೆ ಎಲ್ಲೋ ಒಂದ್ ಕಡೆ ಅವರಲ್ಲಿ ಇಚ್ಛಾಶಕ್ತಿ, ಒಗ್ಗಟ್ಟಿನ ಕೊರತೆ ಎದ್ದು ಕಾಣ್ತಾ ಇದೆ. ಅಲ್ಲೂ ಕೂಡ ರಾಜಕೀಯ ಹೆಚ್ಚಾಗಿ ರಾಜಕೀಯ ಹೋಳಾಗಿದೆ. ಅದಕ್ಕೆ ಉದಾಹರಣೆ ಏನಂತಂದ್ರೆ, ನಮ್ಮ ಹಳ್ಳಿಗಳಿಗೆ ಹೋದ್ರೆ ಗೊತ್ತಾಗುತ್ತೆ. ನಾನು ಹಳ್ಳಿಗಳಲ್ಲಿ ಇರ್ತೀನಿ. ಅಲ್ಲಿ ಹೇಗೆ ಡಿವೈಡ್ ಮಾಡಿದ್ದಾರೆ ಅಂದ್ರೆ, ಇವನು ಬಿಜೆಪಿ ರೈತ, ಇವನು ಕಾಂಗ್ರೆಸ್ ರೈತ, ಇವನು ಜೆಡಿಎಸ್ ರೈತ, ಇವನು ಬೇರೆ ರೈತ. ಹೀಗೆ ನಾವು ರೈತರುಗಳಲ್ಲೇ ನಮ್ಮಲ್ಲಿ ಒಗ್ಗಟ್ಟಿನ ಒಂದು ಬಲ ಇಲ್ದಿರೋದ್ರಿಂದನೇ ಎಲ್ಲ ಹೋರಾಟಗಳಿಗೆ ಹಾದಿ ಆಗ್ತಾ ಇದೆ. ನಾವು ಯಾವತ್ತು ಒಂದಾಗ್ತೀವಿ, ಆಗ ಹೋರಾಟಗಳು ಬೇಡ. ನಾವು ಏನು ಬಯಸ್ತೀವಿ ಅದು ಖಂಡಿತ ನಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಹಾಗಾಗಿ ನಾವು ಆದಷ್ಟು ರಾಜಕೀಯ ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ರೈತರು ಹೋರಾಟದ ಬೇಕಾಗಿಲ್ಲ. ಯಾಕೆಂದ್ರೆ ಅವ್ರು ಬೇಕಾಗೋದನ್ನ ಅವ್ರು ಪಡ್ಕೊಳ್ಳುವಂಥ ಶಕ್ತಿ ಆ ರೈತ ಸಮುದಾಯಕ್ಕೆ ಖಂಡಿತವಾಗ್ಲೂ ಇದೆ. ಯಾಕೆ ಅಂತಂದ್ರೆ ಜೀವನಕ್ಕೋಸ್ಕರ ಜೀವನವನ್ನ ಅವಲಂಬಿಸಿದಂಥ ರೈತ ಲಾಭವನ್ನ ನೋಡೋದಕ್ಕೆ ಪ್ರಾರಂಭ ಮಾಡ್ಬಿಟ್ಟ. ಅಂದ್ರೆ ಇಡೀ ಒಂದು ವ್ಯವಸ್ಥೆಯ ಒಳಗಡೆ ಅವನು ಆ ಕಪ್ಪಿ ಮುಷ್ಟಿ ಒಳಗಡೆ ಅವನು ಸಿಕ್ಕಂಡ. ಅವನಿಗೆ ಮಕ್ಕಳಿಗೆ ಎಜುಕೇಶನ್ ಕೊಡಿಸ್ಬೇಕು, ತಾನು ಉನ್ನತವಾದ ಜೀವನವನ್ನು ನಡೆಸಬೇಕು, ಸಂಪಾದನೆ ಜಾಸ್ತಿ ಮಾಡಬೇಕು. ಯಾವಾಗ ನಾವು ನೈಸರ್ಗಿಕ ಕೃಷಿ, ಸಾವಯವ ಕೃಷಿಗಳನ್ನ ನಾವು ಬಿಟ್ಬಿಟ್ಟು ಯಾವಾಗ ರಾಸಾಯನಿಕ ಮುಕ್ತವಾಗಿ ಹೋಗೋದಕ್ಕೆ ಶುರು ಮಾಡ್ದೋ, ಈಗ ಹಣದ ಹಿಂದೆ ಬಿದ್ದುಬಿಟ್ಟಿದೀವಿ. ನನಗೇನು ಅವ್ರು ಏನಾದರೂ ಕೊಡಲಿ, ನಾನು ಜಾಸ್ತಿ ಬೆಳಿಬೇಕು, ಜಾಸ್ತಿ ದುಡ್ಡು ಮಾಡಬೇಕು, ನಾನು ಜಾಸ್ತಿ ಸಂಪಾದನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಿಂತಿದ್ದಾನೆ. ಒಂದು ತಿಳ್ಕೊಳ್ಳಿ, ಸರ್ಕಾರಗಳು ದೇಶಕ್ಕೆ ಅನ್ನ ಹಾಕದ ರೈತ ಬೆನ್ನೆಲುಬು ಅಂತಾರೆ. ಅಂತಹ ರೈತನನ್ನ ಸೊಸೈಟಿ ಮುಂದೆ ಚೀಲ ಕೊಟ್ಟು ನಿಲ್ಸಿದ್ದಾರೆ ಅಕ್ಕಿಗೋಸ್ಕರ. ನಾವು ಹಳ್ಳಿಗಳಿಗೆ ಹೋದ್ರೆ ನೀವು ನೋಡ್ಬೋದು, ರೇಷನ್ ಬಂದಿದೆ ಅಂತಂದ್ರೆ ರೈತರೇ ಬಹುಪಾಲು ಚೀಲ ಇಟ್ಕೊಂಡು ನಿಂತಿರ್ತಾರೆ. ಸೊ ಇಂಥ ಒಂದು ವ್ಯವಸ್ಥೆಗೆ ತಳ್ಳಿದ ಸರ್ಕಾರಗಳು ನಿಜವಾಗ್ಲೂ ರೈತರ ಹಿತವನ್ನ ಕಾಪಾಡ್ತಾವ ಅನ್ನೋದನ್ನ ರೈತರೇ ಆಲೋಚನೆ ಮಾಡಬೇಕಾಗಿದೆ. ಹಾಗಾಗಿ ರೈತರು ಇದ್ರ ಬಗ್ಗೆ ಕಾಳಜಿಯನ್ನ ತಗೊಂಡು ಜವಾಬ್ದಾರಿಯಿಂದ ಅವರು ನಡೆಸೋದೇ ಆದ್ರೆ ಖಂಡಿತ ಯಾರ ಮುಂದೆನೂ ನಾವು ತಲೆ ತಗ್ಸೋದ್ ಬೇಕಾಗಿಲ್ಲ. ಇಡೀ ದೇಶ ಸ್ವತಂತ್ರವಾಗಿ ನಿಲ್ಲೋದು ಇದೊಂದೇ. ಜೊತೆಗೆ ಈ ದೇಶದಲ್ಲಿ ಒಂದು ರೂಪಾಯಿನೂ ಸಂಬಳ ತಗೊಳ್ಳದೆ, ಸಂಭಾವನೆ ತಗೊಳ್ಳದೆ ಈ ದೇಶಕ್ಕೋಸ್ಕರ ದುಡಿತಿರೋ ವರ್ಗ ಅಂತ ಏನಾರ ಇದ್ರೆ ಅದು ಖಂಡಿತವಾಗ್ಲೂ ನನ್ನ ರೈತ ವರ್ಗನೇ. ಅವ್ರು ಯಾವುದೇ ಅಪೇಕ್ಷೆ ಪಡೋದಿಲ್ಲ, ತಾವೇ ಬಂಡವಾಳ ಹಾಕ್ತಾರೆ, ತಾವೇ ಬೆಳೀತಾರೆ, ತಾವು ಬೆಳೆದಕ್ಕೆ ಮಾರ್ಕೆಟ್ ಸಿಗ್ಲಿ ಬಿಡ್ಲಿ ಎಲ್ಲರ ಬವಣೆಯನ್ನ ಅವರು ನೀಗಿಸ್ತಾ ಇದ್ದಾರೆ. ಆದ್ರೆ ಅವರ ಬವಣೆ ಅಂದ್ರೆ ಅವರ ಜೀವನವನ್ನೇ ಕೂಡ ಅವರು ಬೀದಿಗೆ ತಂದಿಟ್ಕೊಳ್ಳೋ ಪರಿಸ್ಥಿತಿಗೆ ಬಂದು ನಿಂತಿದ್ದೀವಿ. ಇದಕ್ಕಾಗಿ ನಾವೆಲ್ಲ ಒಗ್ಗಾಗ್ಲೇಬೇಕು, ಒಂದಾಗಬೇಕು. ಈ ಎಲ್ಲ ಶಕ್ತಿಗಳ ವಿರುದ್ಧ ನಾವು ಹೋರಾಡಬೇಕು ಅಂದ್ರೆ ನಾವು ಶಕ್ತಿಯುತರಾಗಬೇಕು. ಹಾಗಾಗಿ ನಮ್ಮಲ್ಲಿ ಈ ಒಂದು ಒಳ ರಾಜಕೀಯ ಏನಿದೆ, ನಮ್ಮನ್ನ ಒಡೆದಾಳುವ ನೀತಿಗಳೇನಿದಾವೆ, ಇದಕ್ಕೆ ರೈತರು ಬಲಿ ಆಗಬಾರ್ದು. ಬಲಿ ಆಗೇ ನಾವಿವತ್ತು ಬೀದಿ ಬಂದಿದ್ದೀವಿ. ಮುಂದೆ ಎಲ್ಲಿಗೆ ಹೋಗ್ತೀವಿ ಅನ್ನೋದೇ ನಮಗೆ ಗೊತ್ತಿಲ್ಲ. ಹಾಗಾಗಿ ನೀವು ಸ್ವತಂತ್ರರಾಗಿರ್ಬೇಕು, ಬಲಿಷ್ಠರಾಗಬೇಕು ಅಂದ್ರೆ ಈ ಎಲ್ಲ ಒಡೆದಾಡುವ ಶಕ್ತಿಗಳ ವಿರುದ್ಧ ನಾವು ನಿಂತ್ಕೋಬೇಕಾಗತ್ತೆ. ಸರ್, ಅವಕಾಶಗಳು ಯಾವಾಗ ರೈತ ನಾನು ಇನ್ನೊಬ್ಬನ ನಂಬ್ಕೊಂಡು ನಂಬ್ಕೊಂಡು ಹೋಗ್ತೀವಿ ಅಂತಂದ್ರೆ ಎಲ್ಲ ನಮ್ಮ ಕಣ್ಮುಂದೆ ಸಾವಿರಾರು ಉದಾಹರಣೆಗಳಿದಾವೆ. ಆ ಒಂದು ಲೀಡರ್ಗಳನ್ನ ಏನು ನಂಬ್ಕೊಂಡು ಹೋಗ್ತಾ ಇದೀವಿ, ಆ ಯಾರು ಒಂದು ವ್ಯವಸ್ಥೆ ಒಳಗಡೆ ಹಿಂದೆ ನಾವು ನಿಂತ್ಕೊಂಡ್ರೆ ನಮಗೆ ಸಿಗುತ್ತೆ ಅಂತಂದ್ರೆ ಇವತ್ತು ಪ್ರೊಫೆಸರ್ ನಂಜುಂಡಸ್ವಾಮಿ ಅಂತವರು, ಪುಟ್ಟಣ್ಣ ಅಂತ ನಿಮ್ಗೆ ಸಿಗದೇ ಇಲ್ಲ. ಯಾಕೆ ಅಂತಂದ್ರೆ ಎಲ್ಲಾ ಕಡೆನೂ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಅವ್ರ ಐಷಾರಾಮಿ ಜೀವನನೇ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ನಿಜವಾದ ರೈತ ಯಾರು ನಿಜವಾಗ್ಲೂ ಕಷ್ಟಪಡ್ತಾ ಇದ್ದಾನೆ ಅವನಿಗೆ ಯಾವುದೇ ಒಂದು ಸಂಘಟನೆಯ ಬೆಂಬಲ ಖಂಡಿತ ಸಿಗ್ತಾ ಇಲ್ಲ.
ಆಗಿ ಸಿಕ್ಕಿದಿದ್ರೆ ಅವರಿವತ್ತು ಸಾವಿನ ಒಂದು ದವಡೆಗೆ ಹೋಗುವಂತ ಅವಕಾಶಗಳು ಇರ್ತಿರ್ಲಿಲ್ಲ. ಎಷ್ಟು ಜನ ಸಾಲು ಸಾಲು ಸಾಯ್ತಾ ಇದೀವಿ, ವ್ಯವಸಾಯ ಮಾಡ್ತಿಲ್ಲ. ಹಳ್ಳಿಗಳಲ್ಲಿ ಬಂದು ನೋಡಿ ಸರ್, 3 ಎಕರೆ, 4 ಎಕರೆ, 5 ಎಕರೆ ಜಮೀನು ಇರುವಂತ ವ್ಯವಸಾಯ ಮಾಡೋರು ಕೂಡ ತಮ್ಮ ಮಕ್ಕಳು ಪಾನಿಪುರಿ ಅಂಗಡಿ ಇಡ್ಲಿ, ಗೋಬಿ ಅಂಗಡಿ ಇಡ್ಲಿ, ಆದ್ರೆ ವ್ಯವಸಾಯ ಮಾಡೋದು ಬೇಡ ಅನ್ನೋ ಪರಿಸ್ಥಿತಿ ಬಂದಿದ್ದಾರೆ. ಯಾಕೆ ಅಂದ್ರೆ ಭವಿಷ್ಯವೇ ಇಲ್ಲ ವ್ಯವಸಾಯದಲ್ಲಿ ಅಂತ ತಿಳ್ಕೊಬಿಟ್ಟಿದ್ದಾರೆ. ಭವಿಷ್ಯವೇ ಇಲ್ಲದಿರೋ ಒಂದು ಇದಕ್ಕೆ ನಾವ್ ಯಾಕೆ ಹಿಂದೆ ಸ್ವತಂತ್ರವಾಗಿ ಬದುಕುವ ವ್ಯಕ್ತಿ ಯಾರು ಇದ್ರೆ ರೈತ, ಇವತ್ತು ಸಾಯುವ ವ್ಯಕ್ತಿ ಯಾರು ಅಂದ್ರೆ ರೈತ ಅನ್ನೋ ಮಟ್ಟಕ್ಕೆ ನಾವು ಹೋಗಿದ್ದೀವಿ. ಸೊ ಈ ವ್ಯವಸ್ಥೆಯನ್ನ ನಾವು ಹೋಗ್ಬೇಕು ಅಂದ್ರೆ ಇಲ್ಲಿ ಸಾಮೂಹಿಕ ನಾಯಕತ್ವ ಇರಬೇಕು. ಯಾವುದೋ ಒಬ್ಬ ವ್ಯಕ್ತಿನ ನಂಬಿ ಹೋದ್ರೆ ಖಂಡಿತವಾಗ್ಲೂ ಸಾವು ಕಟ್ಟಿಟ್ಟ ಬುತ್ತಿನೇ, ನಮ್ಮ ಜೀವನ ಬೀದಿ ಬರೋದು ಸಾಧ್ಯನೇ.